ಧಾರವಾಡದಲ್ಲಿ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರ ನೇತೃತ್ವದಲ್ಲಿ ಕೇಂದ್ರ ಕಾರಾಗೃಹದಲ್ಲಿ ಇಂದು ಅಚಾನಕ್ಕಾಗಿ ದಾಳಿ ನಡೆಯಿತು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವೈರಲ್ ವಿಡಿಯೋ ಹಿನ್ನೆಲೆಯಲ್ಲಿ ಧಾರವಾಡದ ಜೈಲಿನಲ್ಲೂ ಅಕ್ರಮ ನಡೆಯುತ್ತಿವೆ ಎಂಬ ಸಂಶಯದ ಹಿನ್ನೆಲೆಯಲ್ಲಿ ಈ ತಪಾಸಣೆ ನಡೆಸಲಾಯಿತು. ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ನಡೆದ ಹುಡುಕಾಟದಲ್ಲಿ ಯಾವುದೇ ನಿರ್ಬಂಧಿತ ವಸ್ತುಗಳು, ಮಾದಕ ವಸ್ತುಗಳು ಅಥವಾ ಮೊಬೈಲ್ಗಳು ಪೊಲೀಸರ ಕೈಗೆ ಸಿಗಲಿಲ್ಲ.
ಅಧಿಕಾರಿ ಮತ್ತು ಸಿಬ್ಬಂದಿಗಳ ತಂಡ ಒಂದು ದಾಳಿಯನ್ನ ಮಾಡಿ ಇಲ್ಲಿರುವಂತಹ ಸುಮಾರು ನಾನ್ನೂರ ಎಪ್ಪತ್ತೈದು ಜನ ಇನ್ಮೇಟ್ಸ್ ಏನಿದ್ದಾರೆ, ಅದರಲ್ಲಿ ನಾನ್ನೂರ ಐವತ್ಮೂರು ಜನ ಮೇಲಿದ್ದಾರೆ ಮತ್ತು ಇಪ್ಪತ್ತೆರಡು ಫೀಮೇಲ್ ಇದ್ದಾರೆ. ಒಟ್ಟು ನಾನ್ನೂರ ಎಪ್ಪತ್ತೈದು ಜನರ ಜನರು ವಾಸ ಮಾಡುವಂಥ ಬ್ಯಾರಕ್ಸ್ ಏನಿದಾವೆ, ಆ ಎಲ್ಲ ಬ್ಯಾರಕ್ಗಳು ಮತ್ತೆ ಎಲ್ಲೆಲ್ಲಿ ಇವರೇನಾದರೂ ನಿರ್ಬಂಧಿತ ವಸ್ತುಗಳನ್ನ ಶೇಖರಣೆ ಮಾಡಲಿಕ್ಕೆ ಅಥವಾ ಸಂಗ್ರಹ ಮಾಡಲಿಕ್ಕೆ ಇಟ್ಕೊಳ್ಳಿಕ್ಕೆ ಅವಕಾಶ ಇದೆ ಅನ್ನುವಂಥದ್ದು ಎಲ್ಲ ಸೂಕ್ಷ್ಮ ಜಾಗಗಳನ್ನೆಲ್ಲ ಸರ್ಚ್ ಮಾಡಿದ್ವಿ. ಆದರೆ ಯಾವುದೇ ಒಂದು ನಿರ್ಬಂಧಿತ ವಸ್ತುಗಳು ಸಿಕ್ಕಿಲ್ಲ. ಅವ್ರ ಮೇಡಮ್ ಅವ್ರು ಹೇಳೋದ್ರ ಪ್ರಕಾರ ಕಳೆದ ವಾರವಷ್ಟೇ ಕಂಪ್ಲೀಟ್ ಆಗೆಲ್ಲ ಬ್ಯಾರಕ್ ಟು ಬ್ಯಾರಕ್ಕು ಪ್ರತಿಯೊಬ್ಬರದ್ದು ಲಗೇಜು ಬ್ಯಾಗು ಪ್ರತಿಯೊಂದು ಚೆಕ್ ಮಾಡಿದ್ರಂತೆ. ಸೊ ಅದರ ಹಿನ್ನೆಲೆಯಲ್ಲೇನೋ ಯಾವುದೇ ನಿರ್ಬಂಧಿತ ವಸ್ತುಗಳು ಸಿಕ್ಕಿಲ್ಲ. ಅಷ್ಟಾಗಿಯೂ ಕೂಡ ಒಳಗಡೆ ಯಾರು ಇನ್ಮೇಟ್ಸ್ ಇದ್ದಾರೆ ಅವ್ರಗಳ ಜೊತೆ ಮತ್ತೆ ಸಿಬ್ಬಂದಿಗಳು ನಮ್ಮ ಅಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡಿ ಸುರಕ್ಷತೆ ಹಿತದೃಷ್ಟಿಯಿಂದ ಏನೆಲ್ಲ ಕ್ರಮಗಳಾಗಬೇಕು ಅನ್ನುವಂಥದ್ರ ಬಗ್ಗೆ ಸಮಾಲೋಚನೆ ಮಾಡಿದ್ದೇವೆ. ಮತ್ತೆ ನಮ್ಮ ಧಾರವಾಡ ಕೇಂದ್ರ ಕಾರಾಗೃಹ ಏನಿದೆ, ಇದು ಶತಮಾನಕ್ಕಿಂತ ಹೆಚ್ಚು ಹಳೆಯ ಒಂದು ಕಾರಾಗೃಹ ಆಗಿದೆ. ಹಾಗಾಗಿ ಇಲ್ಲಿ ಬಹಳ ಉತ್ತಮ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಗಳು ಒಳಗಡೆ ಇರೋದನ್ನ ಮತ್ತೆ ತುಂಬಾ ಸ್ಪೇಷಿಯಸ್ ಆಗಿದೆ. ಒಳಗಡೆ ಇನ್ಮೇಟ್ಸ್ನ ಎಂಗೇಜ್ ಮಾಡಲಿಕ್ಕೆ ಬಹಳಷ್ಟು ಚಟುವಟಿಕೆ ಅವರು ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಬೇಕರಿ ಇಲ್ಲಿ ರನ್ ಆಗುತ್ತೆ, ಒಂದು ಡೈರಿ ರನ್ ಆಗುತ್ತೆ, ಸುಮಾರು ಅರವತ್ತಕ್ಕೂ ಹೆಚ್ಚು ಹಸುಗಳಿದಾವೆ. ಆಮೇಲೆ ಫ್ಲೋರ್ ಮಿಲ್ ಇದೆ, ವೀವಿಂಗ್ ಸೆಕ್ಷನ್ ಇದೆ, ಕಾರ್ಪೆಂಟರ್ ಸೆಕ್ಷನ್ ಇದೆ. ಹೀಗೆ ಒಟ್ಟಾರೆಯಾಗಿ ಅವ್ರದ್ದು ಆಸ್ ಪರ್ the duty ಏನಿದೆ ಅದನ್ನು ಹಾಕ್ತಾರೆ. ಯಾವುದೇ ಒಂದು ಗಲಾಟೆ ಗದ್ದಲ ಇಲ್ದಲೆ ಒಳ್ಳೆ ರೀತಿಲಿ ಒಳಗಡೆ ಕೂಡ ಆಂತರಿಕ ನಿರ್ವಹಣೆ ಕೂಡ ಆಗ್ತಾ ಇದೆ ಅನ್ನೋಂಥ ತಿಳಿದು ಬಂದಿದೆ. ಒಟ್ಟಾರೆಯಾಗಿ ಈ ಜೈಲ್ ಒಳಗಡೆ ಇರುವಂಥವ್ರು ಒಂದು ರಿಫಾರ್ಮೇಶನ್ ಆಗಬೇಕು ಅನ್ನೋ ಕಾರಣಕ್ಕೆ ಅಥವಾ ಅಂಡರ್ ಟ್ರಯಲ್ಸ್ ಇರುವಂಥವ್ರು ಯಾರಿದ್ದಾರೆ ಅವರು ಒಂದು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅವರ ಒಂದು ಟ್ರಯಲ್ ಆಗಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಇಟ್ಟಿರ್ತಾರೆ. ಇವನ್ ನಾನು ಯಾರು ಇನ್ಮೇಟ್ಸ್ ಪೋಷಕರಿದ್ದಾರೆ ಅಥವಾ ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಬರೋರಿದ್ದಾರೆ ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಯಾವುದೇ ಒಂದು ನಿರ್ಬಂಧಿತ ವಸ್ತುಗಳನ್ನ ತರಕ್ ಹೋಗಬೇಡಿ. ಯಾಕಂದ್ರೆ ತಂದಂತ ಸಂದರ್ಭದಲ್ಲಿ ಯಾರಿಂದ ಅದು ಸಿಕ್ಕಿರುತ್ತೆ ಅವ್ರ ಮೇಲೆ ಮತ್ತೆ ಫರ್ದರ್ ಕೇಸ್ ಆಗುವಂಥದ್ದು, ಹೆಚ್ಚುವರಿಯಾಗಿ ಅವರಿಗೆ ಮತ್ತೆ ಇನ್ನೂ ತೊಂದರೆ ಆಗುವಂಥದ್ದು ಆಗತ್ತೆ. ಅದ್ರ ಜೊತೆಗೆ ಇಲ್ಲಿನ ನಮ್ಮ ಅಧಿಕಾರಿಗಳಿಗೂ ಕೂಡ, ಕೇವಲ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಅಷ್ಟೇ ಅಲ್ಲದೆ ಬಹಳಷ್ಟು ಜನ ಅಲ್ಲಿ ಒಳಗಡೆ ಬೇರೆ ಬೇರೆ ವಿಷಯಗಳಿಗೆ ಕೆಲಸ ಮಾಡ್ಲಿಕ್ಕೆ ಬರ್ತಾರೆ. ರಿಪೇರ್ ವರ್ಕ್ ಇರುತ್ತೆ, ಕನ್ಸ್ಟ್ರಕ್ಷನ್ ವರ್ಕ್ ಇರುತ್ತೆ, ಪಿ ಡಬ್ಲ್ಯೂ ಡಿ ಅವ್ರು ಬರ್ತಾರೆ. ಯಾರೇ ಬಂದಂತ ಸಂದರ್ಭದಲ್ಲಿ ಪ್ರಾಪರ್ ಆಗಿ ಚೆಕ್ ಮಾಡಿ ಬಿಡೋದ್ರ ಮುಖಾಂತರ ಯಾವುದೇ ಒಂದು ನಿರ್ಬಂಧಿತ ವಸ್ತುಗಳು ಒಳಗಡೆ ಹೋಗೋದ್ ರೀತಿಯಲ್ಲಿ ತಾವು ಮೇಲುಸ್ತುವಾರಿ ಮಾಡಬೇಕು ಅಂತಂದು ಅಧಿಕಾರಿಗಳು ಕೂಡ ನಾನು ಚರ್ಚೆ ಮಾಡಿದ್ದೇನೆ.
ಕಳೆದ ಎರಡು ತಿಂಗಳಿಂದ ಒಂದು ಮೊಬೈಲ್ ಸಿಕ್ಕಿತ್ತು ಸರ್.
ಸರ್ ಇದೇನು ಇದೇನು ಸರ್ ಉಪವಿದ್ಯುತ್ ಸರ್ ಇದು?
ಮೊಬೈಲ್ ಮಾಡಿ ಜೈಲ್ ಒಳಗಡೆ ಎರಡು ತಿಂಗಳಿಂದ.
ಆಗ ಅದು ಕೇಸ್ ಒಂದು ಮಾಡಿದ್ರು ಅನ್ಸುತ್ತೆ ಮೋಸ್ಟ್ಲಿ.
ಕೇಸ್ ಮಾಡಿದ್ವಿ ಸರ್, ಮೊಬೈಲ್ ಇರಲಿಲ್ಲ, ಹೊರಗಡೆ ಯಾರು ಬಿಟ್ಟಿಲ್ಲ ಸರ್ ಅದು ಮೀಡಿಯಾದಲ್ಲಿ.
ಅಲ್ಲ ನೋಡಿ, ಇವಾಗ ಹೆಂಗಾಗುತ್ತೆ, ಒಳಗಡೆ ಇರೋರು ಮಾತಾಡ್ಬೇಕು ಅಂದ್ರೆ ಹೊರಗಡೆ ಒಂದು ಮೊಬೈಲ್ ಏನಾಗುತ್ತೆ, ಕೆಲವು ಸರಿ ಡಿಸ್ಟ್ರಾಯ್ ಮಾಡಿರ್ತಾರೆ.
ಹಾಂ ಸರ್.
ಅದ್ರ ಬಗ್ಗೆ ಸ್ವಲ್ಪ ಅದಾದ ನಂತರ ಇನ್ನೂ ಹೆಚ್ಚು ಅವರು ಸೂಕ್ಷ್ಮವಾಗಿ ಎಲ್ಲ ಪರಿಶೀಲನೆ ಮಾಡುವಂಥದ್ದು ಮಾಡಿದ್ದಾರೆ.
ಗಮನ.
ಇವತ್ತು ನಾವು ನಿರ್ಬ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಕೇವಲ ಕೆಲವು ಸಣ್ಣ ಪುಟ್ಟ ವೈರ್ಗಳು, ಹಗ್ಗಗಳು ಆ ಥರ ಸಿಕ್ತು. ಅದು ಬೇಸಿಕಲಿ ಬಟ್ಟೆ ಒಣಗಾಕೊಳ್ಳಿಕ್ಕೆ ಅದಕ್ಕೆ ಇದಕ್ಕೆ ಹಾಕೊಂಡಿದೀವಿ ಅಂತಂದು ಹೇಳಿದ್ರು. ಅದು ಬಿಟ್ಟರೆ ನಮ್ಗೆ ಯಾವುದೇ ಒಂದು ನಿರ್ಬಂಧಿತ ವಸ್ತುಗಳು ಸಿಕ್ಕಿರೋದಿಲ್ಲ.
ಸರ್, ಇದೇನು ಸರ್ ರೂಟೀನ್ ವಿಸಿಟಾ ಸರ್ ಇದು?
ಈಗ ರೂಟೀನ್ ವಿಸಿಟ್ ಅಂದರೆ ಭಾಳಷ್ಟು ಬಾರಿ ನಾವು ಮಾಡಿದ್ದೀವಿ. ನಾನು ಬಂದಮೇಲೆ ಒಂದು ಐದಾರು ಸರ್ಚ್ ಮಾಡಿದ್ದೀವಿ. ಆದರೆ ಅದು ಪ್ರಾಬಬ್ಲಿ ಭಾಳಷ್ಟು ಬಾರಿ ಮಾಧ್ಯಮದವ್ರಿಗೆ ನಿಮ್ಗೆ ಯಾರಿಗೂ ಗೊತ್ತಾಗಲ್ಲ. ರ್ಯಾಂಡಮ್ ಆಗಿ ಅರ್ಲಿ ಮಾರ್ನಿಂಗ್ ಮಾಡ್ತೀವಿ, ಕೆಲವು ಟೈಮು ಲೇಟ್ ನೈಟ್ ಬಂದು ಮಾಡ್ತೀವಿ. ಒಂದಷ್ಟು ಸ್ಟಾಫ್ಗಳಷ್ಟೇ ಲಿಮಿಟೆಡ್ ಬಂದು ಒಂದೊಂದೇ ಎರಡೆರಡು ಬ್ಯಾರಕ್ಗಳನ್ನ ಮಾಡ್ತೀವಿ. ಸೊ ಇವತ್ತು ಸ್ವಲ್ಪ ವಿಸ್ತೃತವಾಗಿ ಪ್ರತಿಯೊಂದು ಬ್ಯಾರಕ್ಕು ಮತ್ತು ಒಳಗಡೆ ಇರುವಂಥ ಪ್ರತಿಯೊಂದು ಎಸ್ಟಾಬ್ಲಿಷ್ಮೆಂಟು ಸುಮಾರು ಎರಡು ಗಂಟೆಗಳ ಕಾಲ ಸರ್ಚ್ ಮಾಡಲಾಯಿತು. ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ನಿರ್ಬಂಧಿತ ವಸ್ತುಗಳು ಸಿಕ್ಕಿಲ್ಲ.
ಸರ್, ಟೆರರಿಸ್ಟ್ ಯಾರಾದರೂ?
ಯಾರು ಅಲ್ಲ, ಈಗ ಇನ್ಮೇಟ್ಸ್ ಯಾರಿದ್ದಾರೆ ಅನ್ನುವಂಥದ್ದು ಜೈಲ್ ಅಥಾರಿಟೀಸಿಗೆ ಗೊತ್ತಿರುತ್ತೆ, ನಾನು ಡಿಸ್ಕ್ಲೋಸ್ ಮಾಡ್ಲಿಕ್ಕಾಗಲ್ಲ.
ಟೆರರಿಸ್ಟ್ ಅಂತ ಯಾರಾದರೂ?
ಆ ಥರದ್ದು ನನಗೆ ಯಾವುದು ಗಮನಕ್ಕೆ ಬಂದಿಲ್ಲ. ಯಾರಿಗೆ ಇವಾಗ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅಪರಾಧ ಮಾಡಿದಂಥವ್ರಿಗೂ ಕೂಡ ಅಲ್ಲಿ ಸ್ಥಳೀಯವಾಗಿದ್ದಂಥ ಸಂದರ್ಭದಲ್ಲಿ ಜೈಲಿನ ಒಳಗಿನ ವಾತಾವರಣ ಹಾಳಾಗುವಂಥ ಸಾಧ್ಯತೆ ಇರುತ್ತೆ ಒಂದು. ಎರಡನೇದು ಅವರ ಸುರಕ್ಷತೆ ಮತ್ತು ಅವರಿಂದ ಇದ್ದವರಿಗೆ ಥ್ರೆಟ್ ಇದ್ದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ. ಈಗ ನಾನು ಗುಲ್ಬರ್ಗದಲ್ಲಿದ್ದಾಗ ಕೆಲವು ಆರೋಪಿಗಳನ್ನ ನಾವೇ ಕೋರ್ಟಿಗೆ ರಿಕ್ವೆಸ್ಟ್ ಮಾಡಿ ಔಟ್ ಆಫ್ ಗುಲ್ಬರ್ಗ ಇಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ಮಂಗಳೂರಲ್ಲಿದ್ದಾಗ ಕೆಲವು ಸರಿ ಔಟ್ ಆಫ್ ಮಂಗಳೂರು ಇಡಿ ಅಂತ ಕೇಳ್ತಾ ಇದ್ವಿ. ಆ ಥರದ್ದು ಹೊರ ಜಿಲ್ಲೆಗಳಿಂದ ಬಂದಿರುವಂಥವ್ರು ಇದ್ದಾರೆ. ಮತ್ತೆ ನನಗೆ ಮಾಹಿತಿ ಬಂದಿದ್ದು ಗದಗ ಜಿಲ್ಲೆಯಲ್ಲಿ ಸ್ವಲ್ಪ ಓವರ್ ಕ್ರೌಡ್ ಆಗಿದೆ ಅಂತ ಅಲ್ಲಿನ ಸ್ವಲ್ಪ ಒಳಗಡೆ ಇರುವಂಥ ಇನ್ಮೇಟ್ಸ್ನ ಈ ಕಡೆ ಶಿಫ್ಟ್ ಮಾಡಿರುವಂಥದ್ದು ಕೂಡ ತಿಳಿದು.
Kranti Samachar T V, Dharwad.